ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಮಹಾಲಕ್ಷ್ಮೀ ದೇವಿ ಮನೆಯಲ್ಲಿ ವಾಸ ಮಾಡಬೇಕು ಅಂದರೆ, ಸೌಭಾಗ್ಯಲಕ್ಷ್ಮಿ ನಮ್ಮ ಮನೆಗೆ ಆಗಮಿಸಬೇಕು ಅಂದರೆ, ಆ ಮನೆಯಲ್ಲಿ ಇರುವಂತಹ ಸ್ತ್ರೀಯರು ಹೇಗೆ ಇರಬೇಕು, ಆ ಮನೆಯ ಒಡತಿ ಹೇಗೆ ಇರಬೇಕು, ಅಂತಹವರ ಮನೆಗೆ ನಾನು ಬಂದು ಅಲ್ಲಿ ಶಾಶ್ವತವಾಗಿ ನೆಲೆಸ್ತೀನಿ ಎಂಬುದಾಗಿ ತನ್ನ ಪತಿಯಾದ ಪರಮಾತ್ಮನ ಬಳಿ ಸೌಭಾಗ್ಯಲಕ್ಷ್ಮೀ ದೇವಿಯರು ಹೀಗೆ ಮಾತನಾಡ್ತಾರೆ. ಯಥೋಪದಿಷ್ಟಂ ಗುರುಭಕ್ತಿಯುಕ್ತ ಪತ್ಯುರ್ವಚೋ ನಾಕ್ರಮತೆ ಚ ನಿತ್ಯಂ ನಿತ್ಯಂಚ ಭುಕ್ತೇ ಪತಿಭುಕ್ತಶೇಷಂ ತಸ್ಯಾ ಶರೀರೇ ನಿಯತಂ ವಸಾಮಿ. ಯಾರ ಮನೆಗೆ ನಾನು ಬರ್ತೀನಿ ಅಂತಂದರೆ, ಶಾಸ್ತ್ರದಲ್ಲಿ ಹೇಳಿದಂತೆ ಯಾರು ಜೀವನವನ್ನು ನಡೆಸ್ತಾರೋ, ತನ್ನ ಪತಿಯನ್ನೇ ಗುರು ಅಂತ ಯಾರು ಭಾವಿಸ್ತಾರೋ ಅಂತಹವರ ದೇಹದಲ್ಲಿ ನಾನು ವಾಸ ಮಾಡಿಬಿಡ್ತೀನಿ ಅಂತಾರೆ ಸೌಭಾಗ್ಯಲಕ್ಷ್ಮಿ. ಸ್ತ್ರೀಯರ ಸ್ತ್ರೀಯರನ್ನು ನಾವು ಲಕ್ಷ್ಮೀ ಪ್ರತೀಕ ಅಂತ ನಾವು ಕರಿತೀವಿ. ಲಕ್ಷ್ಮೀದೇವಿಯರ ಸನ್ನಿಧಾನ ಸ್ತ್ರೀಯರಲ್ಲಿ ಇರುತ್ತೆ ಅಂತ ನಾವು ಅನುಸಂಧಾನ ಮಾಡ್ತೀವಿ. ಒಂದು ವೇಳೆ ಆ ಸ್ತ್ರೀಯಾದವಳು ತನ್ನ ಪತಿಯನ್ನು ಗುರು ಅಂತ ಒಪ್ಪದೇನೆ ಇದ್ದರೆ ಅವರ ದೇಹದಲ್ಲಿ ಲಕ್ಷ್ಮೀದೇವಿಯರ ಸನ್ನಿಧಾನ ಇರಲ್ಲ. ತನ್ನ ಪತಿ ಮಾತ್ರ ಗುರು, ಪತಿರೇವ ಗುರು ಸ್ತ್ರೀಣಾಂ. ಸ್ತ್ರೀಯರಿಗೆ ಗುರು ಅಂದರೆ ಅದು ಪತಿ ಮಾತ್ರ, ಬೇರೆ ಯಾರೂ ಅಲ್ಲ. ಬೇರೆಯವರನ್ನು ಗುರುಗಳು ಅಂತ ಒಂದು ವೇಳೆ ಇವರು ಭಾವಿಸುವುದಾದರೆ ತನ್ನ ಪತಿಗೆ ಗುರುಗಳು ಅಂತಲೇ ಭಾವಿಸಬೇಕು ಹೊರತು ನೇರವಾಗಿ ಮತ್ತೊಬ್ಬ ಪುರುಷರನ್ನು ಗುರುಗಳು ಅಂತ ಭಾವಿಸುವಂತೆ ಇಲ್ಲ. ಆದ್ದರಿಂದ ನಿಮಗೆ ಗೊತ್ತಿರ್ಬೋದು, ಯಾರಾದರೂ ಮಂತ್ರಾಕ್ಷತೆ ಇಸ್ಕೊಳ್ಬೇಕಾದ್ರೆ ಸ್ತ್ರೀಯರು, ಸಂಪ್ರದಾಯದ ಸ್ತ್ರೀಯರು ಕೈಯಲ್ಲಿ ಇಸ್ಕೊಳ್ಳಲ್ಲ, ತಮ್ಮ ಮಡಿಲನ್ನು ಹಿಡಿತಾ ಹಿಡಿತಾರೆ. ಸೀರೆಗೆ ಮಡಿಲನ್ನು ಮಾಡಿಕೊಂಡು ಅದರಲ್ಲಿ ಮಂತ್ರಾಕ್ಷತೆ ಇಸ್ಕೊಂಡು ಬಂದು ಅದನ್ನು ಗಂಡನಿಗೆ ಕೊಟ್ಟು ಗಂಡನ ಮೂಲಕ ತಗೊಳ್ತಾರೆ. ನಿಮಗೆ ಗೊತ್ತಿರ್ಬೋದು, ಈ ವಿಷಯ ಗೊತ್ತಿರುತ್ತೆ. ಇದರ ಅಭಿಪ್ರಾಯ ಏನು ಅಂದರೆ, ಯಾವ ಆಚಾರ್ಯರು ಮಂತ್ರಾಕ್ಷತೆ ಕೊಟ್ಟಿದ್ದಾರಲ್ಲ ಅವರು ನನ್ನ ಗುರು ಅಲ್ಲ, ನೀವೇ ನನ್ನ ಗುರು. ಆದ್ದರಿಂದ ಅವರು ಕೊಟ್ಟಿರುವ ಆಶೀರ್ವಾದವನ್ನು ತಾವು ತಗೊಳ್ಳಿ, ತಾವು ನನಗೆ ಅನುಗ್ರಹವನ್ನು ಮಾಡಿ ಅಂತ. ಅದರಂತೆ ನಾವು ಯಾವುದಾದ್ರೂ ದೇವಸ್ಥಾನಗಳಿಗೆ, ಗುಡಿ ಗೋಪುರಗಳಿಗೆ ಹೋದಾಗ ಅಲ್ಲಿ ಯಾರಾದರೂ ಪ್ರಸಾದವನ್ನು ನೀಡಿದ್ರೆ ಅದನ್ನು ಕೂಡ ಮಡಿಲಲ್ಲಿ ತೆಗೆದುಕೊಂಡು ಬಂದು ತನ್ನ ಪತಿಯರಿಗೆ ಅದನ್ನು ಸಮರ್ಪಣೆ ಮಾಡಬೇಕು. ಅವರ ಬಳಿ ತನಗೆ ತೆಗೆದುಕೊಂಡು ಅದನ್ನು ಪ್ರಸಾದ ಅಂತ ಸ್ವೀಕಾರ ಮಾಡಬೇಕು. ರಾಮದೇವರು ಕೂಡ ಇದನ್ನೇ ರಾಮಾಯಣದಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ.
ಇಹ ಪ್ರೇತ್ಯ ಚ ನಾರೀಣಾಂ ಪತಿರೇವ ಗುರು ಸದಾ ಅಂತ. ಇಲ್ಲಿ ಮತ್ತು ಇಲ್ಲಿಂದ ಹೋದ ಮೇಲೂ ಕೂಡ ಪತಿರೇವ ಗುರು ಸದಾ, ಪತಿಯೇ ಗುರು ಅಂತ. ಇದೊಂದು ತುಂಬ ವಿಸ್ತಾರವಾಗಿ ಬರುವಂತಹ ವಿಚಾರ ಶಾಸ್ತ್ರಗಳಲ್ಲಿ. ಈ ಯಾರು ಹೀಗೆ ತಮ್ಮ ಪತಿಯನ್ನೇ ಗುರು, ಪತಿಯೇ ನನ್ನ ಜ್ಞಾನದಾಯಕ ಗುರು ಅಂತ ಯಾರು ತಿಳಿದುಕೊಳ್ತಾರೋ ಅಂತಹವರ ಶರೀರದಲ್ಲಿ ಸೌಭಾಗ್ಯಲಕ್ಷ್ಮಿ ವಾಸವನ್ನು ಮಾಡ್ತೀನಿ ಎಂಬುದಾಗಿ ಹೇಳ್ತಾರೆ. ಮತ್ತು ನಿತ್ಯಂಚ ಭುಕ್ತೆ ಪತಿಭುಕ್ತ ಶೇಷಂ. ಸಾಮಾನ್ಯವಾಗಿ ನಿಮಗೆ ಗೊತ್ತಿರ್ಬೋದು, ಒಬ್ಬ ಶಿಷ್ಯನಾದವನು ಗುರುಗಳ ಊಟ ಆದಮೇಲೇ ಊಟ ಮಾಡ್ತಾನೆ. ಇದು ಬರೀ ಸ್ತ್ರೀಯರಿಗೆ ಮಾತ್ರ ಹೇಳ್ತಾ ಇದ್ದಾನೆ ಅಂತ ಅಂದ್ಕೊಳ್ಬೇಡಿ. ಇಲ್ಲಿ ಗುರುಗಳು ಪತಿ ಅಂತ ಅಷ್ಟೇ ಅಭಿಪ್ರಾಯ. ಹಾಗೆ ಶಿಷ್ಯರಾದವರಿಗೆ ಪುರುಷರಾದರೂ ಕೂಡ ಶಿಷ್ಯರಾಗಿದ್ದರೆ ಅವರು ಗುರುಗಳ ಅಧೀನ. ಗುರುಗಳು ಊಟ ಮಾಡಿದ ಮೇಲೆ ಊಟ ಮಾಡಬೇಕು, ಗುರುಗಳನ್ನು ಆಶೀರ್ವಾದ ಪಡೆದುಕೊಂಡು ಎಲ್ಲ ಕೆಲಸವನ್ನು ಮಾಡಬೇಕು. ಹೀಗೆ ಪುರುಷರ ವಿಷಯದಲ್ಲಿ ಹಾಗೆ, ಸ್ತ್ರೀಯರ ವಿಷಯದಲ್ಲಿ ಹೀಗೆ. ಈ ಒಂದು ವ್ಯತ್ಯಾಸ ಇಬ್ಬರಿಗೂ ಕೂಡ ಸಮಾನ, ಅದರಲ್ಲೇನು ತಾರತಮ್ಯ ಇಲ್ಲ. ಆದ್ದರಿಂದ ಶಿಷ್ಯನಾದವನು ಗುರುವಿನ ಪ್ರಸಾದವನ್ನು ಅವರ ಊಟ ಆದಮೇಲೆ ಹೇಗೆ ಸ್ವೀಕಾರ ಮಾಡ್ತಾನೋ ಹಾಗೆ ಪತ್ನಿಯಾದವಳು ಕೂಡ ಮೊದಲು ಯಜಮಾನರಿಗೆ ಬಡಿಸಿ ಅವರು ಊಟ ಆದಮೇಲೆ ತಾನು ಊಟವನ್ನು ಮಾಡಬೇಕು. ಅಂತಹವರ ಮನೆಯಲ್ಲಿ ಸೌಭಾಗ್ಯಲಕ್ಷ್ಮಿ ಸ್ಥಿರವಾಗಿ ಇರ್ತಾಳೆ. ತಸ್ಯಾ ಶರೀರೇ ನಿಯತಂ ವಸಾಮಿ, ಅಂತಹ ಸ್ತ್ರೀಯ ಶರೀರದಲ್ಲಿ ನಾನು ವಾಸ ಮಾಡ್ತೀನಿ ಅಂತ. ಯಾರು ಹೀಗೆ ತನ್ನ ಪತಿಯನ್ನು ಮಾತ್ರ ಗುರು ಅಂತ ತಿಳಿದುಕೊಂಡು ಇರ್ತಾಳೋ ಅವಳಲ್ಲಿ ನಾವು ಲಕ್ಷ್ಮೀದೇವಿಯ ಆವಾಹನೆಯನ್ನು ಮಾಡಿ ಅರಿಶಿಣ ಕುಂಕುಮ ಮೊರದ ಬಾಗಿಣ ಎಲ್ಲ ಕೊಡ್ಬೋದು. ಅದು ತುಂಬ ವಿಶೇಷ ಫಲವನ್ನು ನೀಡುತ್ತೆ. ಇಲ್ಲ ನನಗೆ ಇರೋರೆಲ್ಲರೂ ಕೂಡ ಗುರುಗಳೇ ಅಂತ ಅಂದ್ಕೊಂಡ್ಬಿಟ್ರೆ ಅಂಥವರ ಶರೀರದಲ್ಲಿ ಸೌಭಾಗ್ಯಲಕ್ಷ್ಮಿ ಇರಲ್ಲ. ಮತ್ತೊಂದು ಹೇಳ್ತಾರೆ, ತುಷ್ಟಾಚ ಧೀರ ಪ್ರಿಯವಾದಿನೀ ಚ ಸೌಭಾಗ್ಯಯುಕ್ತ ಚ ಸುಶೋಭನಾ ಚ ಲಾವಣ್ಯಯುಕ್ತ ಪ್ರಿಯದರ್ಶನಾಯ ಪತಿವ್ರತಾಯ ಚ ವಸಾಮಿ ತಾಸು. ತನಗೆ ಏನು ಪತಿ ಕಡೆಯಿಂದ ಬರುತ್ತೋ ಅಷ್ಟರಲ್ಲಿ ತೃಪ್ತಿಯನ್ನು ಹೊಂದಿರಬೇಕು, ಅಥವಾ ತನಗೆ ಬರುವ ಸಂಪತ್ತಿನ ವಿಷಯದಲ್ಲಿ ತೃಪ್ತಿ ಇರಬೇಕು. ಯಾವಾಗ ಅತಿ ಆಸೆ ಮಾಡ್ತೀವೋ ಆಶಾಹಿ ಪರಮಂ ದುಃಖಂ, ಅದಕ್ಕೆ ಕೊನೆ ಇಲ್ಲ, ತೃಪ್ತಿನೂ ಸಿಗಲ್ಲ. ಅತಿ ಆಸೆ ಬಿಡಬೇಕು. ಧೀರ, ಎಲ್ಲವನ್ನೂ ಎದುರಿಸುವ, ಸಂಸಾರವನ್ನು ನಡೆಸುವ ತಾಕತ್ತಿರಬೇಕು, ಆ ಧೀರತೆ ಇರಬೇಕು. ಧೀರ ಅಂದರೆ ಏನು ಅಂದರೆ ಸರಿಯಾದ ತಿಳುವಳಿಕೆಯಿಂದ ನಾವು ಮುಂದಿನ ಹೆಜ್ಜೆ ಏನು ಇಡ್ತೀವಿ ಅದು ಧೀರತನ ಅಂತ ಕರೆಸಿಕೊಳ್ಳುತ್ತೆ.
ಪ್ರಿಯವಾದ ನೇಚ, ಒಳ್ಳೆ ಮಾತುಗಳನ್ನ ಆಡಬೇಕು. ಸಿಟ್ಟು ಮಾಡ್ಕೊಳ್ಳೋದು, ಕೂಗಾಡೋದು, ಗಂಡನ ಮೇಲೆ ಕೂಗಾಡೋದು, ಮಕ್ಕಳ ಮೇಲೆ ಕೂಗಾಡೋದು, ಒಂಚೂರು ತನಗೇನಾದರೂ ವಿರುದ್ಧವಾಗಿ ನಡ್ಕೊಂಡ್ಬಿಟ್ರೆ ಅವ್ರನ್ನ ಸಾಯಿಸ್ಬಿಡ್ತೀನಿ ಅಂತೆಲ್ಲ ಅನ್ನೋದು, ಇದೆಲ್ಲ ಪ್ರಿಯವಾದಿನಿಯರ ಲಕ್ಷಣ ಅಲ್ಲ. ಎಲ್ಲವನ್ನೂ ತಾಳ್ಮೆಯಂತೆ ಸ್ತ್ರೀ ಯಾವುದರಲ್ಲಿ ವಿಶೇಷ ಅಂದರೆ ತಾಳ್ಮೆ. ಭೂದೇವಿಗೆ ಕ್ಷಮ ಅಂತ ಹೆಸರು. ಕ್ಷಮ ಅಂತಂದರೆ ಎಲ್ಲವನ್ನೂ ಸಹಿಸಿಕೊಳ್ತಾಳೆ ಅಂತ. ನಾವು ಓಡಾಡ್ತೀವಿ, ಉಗುಳ್ತೀವಿ, ಮಾಡಬಾರ್ದೆಲ್ಲ ಮಾಡ್ತೀವಿ, ಹೊಡಿತೀವಿ, ಮನೆ ಕಟ್ಟಬೇಕಾದ್ರೆಲ್ಲ ಗುದ್ದುತ್ತೀವಿ, ಎಲ್ಲ ಮಾಡ್ತೀವಿ. ಆದರೂ ಕೂಡ ಎಲ್ಲವನ್ನೂ ಕ್ಷಮಿಸಿಕೊಂಡು ನಮಗೆ ಆಶ್ರಯವನ್ನು ನೀಡ್ತಾಳೆ ಭೂತಾಯಿ. ಅದು ಅದರಂತೆ ಆ ಭೂದೇವಿಯನ್ನು ನೋಡಿ ನಾವು ಅದನ್ನೇ ಕಲಿಯಬೇಕು ಜೀವನದಲ್ಲಿ. ಕ್ಷಮ ಅನ್ನುವಂತಹ ಗುಣವನ್ನು ಅಳವಡಿಸಿಕೊಳ್ಳಬೇಕು. ಅದು ಸ್ತ್ರೀಯರಿಗೆ ತುಂಬ ಶೋಭಿಸುತ್ತೆ. ಆಗ ಕೆಟ್ಟ ಕೆಟ್ಟ ಮಾತುಗಳು ಬಾಯಿಂದ ಬರಲ್ಲ, ಸುಮ್ಮ ಸುಮ್ಮನೆ ಉದ್ವೇಗಗಳು ಬರಲ್ಲ, ಸಿಟ್ಟು ಬರಲ್ಲ, ಆರೋಗ್ಯನೂ ಕೂಡ ಹಾಳಾಗಲ್ಲ. ಸೌಭಾಗ್ಯಯುಕ್ತ ಚ ಸುಶೋಭನಾಚ, ಸೌಭಾಗ್ಯ ದ್ರವ್ಯಗಳನ್ನು, ಮಂಗಳ ದ್ರವ್ಯಗಳನ್ನು ಧಾರಣೆ ಮಾಡಿರಬೇಕು, ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿರಬೇಕು, ಒಳ್ಳೆಯ ಬಟ್ಟೆಗಳನ್ನು ಉಟ್ಕೊಳ್ಬೇಕು, ಚೆನ್ನಾಗಿ ಸ್ನಾನ ಮಾಡಿರಬೇಕು. ಆಮೇಲೆ ಸುಗಂಧ ದ್ರವ್ಯಗಳನ್ನು ಹಚ್ಕೊಳ್ಬೇಕು, ಕೆಮಿಕಲ್ಸ್ ಎಲ್ಲ ಹಚ್ಕೊಳ್ಬಾರ್ದು. ಲಾವಣ್ಯಯುಕ್ತ ಪ್ರಿಯದರ್ಶನಾಯ, ಅಂತಹವರ ಮುಖದಲ್ಲಿ ಒಳ್ಳೆ ಕಾಂತಿ ಇರುತ್ತೆ, ನೋಡೋರಿಗೂ ಕೂಡ ಎಂಥ ಕಾಂತಿ ಇದೆ ಅಂತ ಅನಿಸುತ್ತೆ. ಪತಿವ್ರತಾಯ ಚ ವಸಾಮಿ ತಾಸು, ಇಂತಹ ಸ್ತ್ರೀಯರ ಶರೀರದಲ್ಲಿ ನಾನು ವಾಸ ಮಾಡ್ತೀನಿ ಎಂಬುದಾಗಿ ಸೌಭಾಗ್ಯಲಕ್ಷ್ಮಿ ಜಯಲಕ್ಷ್ಮೀ ದೇವಿಯರು ಮಾತನಾಡ್ತಾರೆ. ಇಂತಹ ಸೌಭಾಗ್ಯಲಕ್ಷ್ಮೀ ದೇವಿಯ ಆಗಮನಕ್ಕೆ ನಾವು ಯಥಾಶಕ್ತಿಯ ಪ್ರಯತ್ನವನ್ನು ಪಡೋಣ. ಮಂತ್ರಾಲಯ ಪ್ರಭುಗಳಾದ ಗುರುರಾಯರ ಅನುಗ್ರಹವನ್ನು ಪಡೆದುಕೊಳ್ಳಬೇಕು ಅನ್ನುವಂತಹ ಉದ್ದೇಶದಲ್ಲಿ ಅನೇಕ ಭಕ್ತರು ಉತ್ತಮ ಸಾಧನೆಗಳನ್ನು ಮಾಡಿಕೊಳ್ತಿದ್ದಾರೆ. ಗುರುರಾಯರ ಮೂಲಕ ಅತ್ಯುತ್ತಮವಾದ ಅನುಭವಗಳನ್ನು ಹೊಂದುತ್ತಾ ಇದ್ದಾರೆ. ಬಹಳಷ್ಟು ನಂಬಿಕೆಯಿಂದ ಅದೇ ಮಾರ್ಗದಲ್ಲಿ ಸಾಗುತ್ತಾ ಆಸ್ತಿಕರಾಗ್ತಾ ಇದ್ದಾರೆ. ಆಸ್ತಿಕ್ಯ ಪ್ರಜ್ಞೆ ಅಭಿವೃದ್ಧಿ ಮಾಡಿಕೊಳ್ತಾ ಇದ್ದಾರೆ. ಹಾಗೂ ನಂಬಿ ಕೆಟ್ಟವರಿಲ್ಲವೋ ಎಂಬ ಮಾತಿಗೆ ಸಾಕ್ಷೀಭೂತರಾಗ್ತಿದ್ದಾರೆ. ಇವತ್ತಿನ ದಿವಸ ಮಧುಗಿರಿಯಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ಜಯಲಕ್ಷ್ಮಿ ಇವರು ಇಲ್ಲಿ ಮಾತನಾಡ್ತಾರೆ. ಒಳ್ಳೆಯ ಅನುಷ್ಠಾನಶೀಲರು. ಇಲ್ಲಿಯ ತನಕ ಹೇಳಿದಂತೆ ಲಕ್ಷ್ಮೀದೇವಿಯ ಸಾನ್ನಿಧ್ಯಕ್ಕೆ ಪಾತ್ರರಾಗುವಂತೆ ಗುಣಗಳನ್ನು ಅಳವಡಿಸಿಕೊಳ್ತಾ ಇರುವಂಥವ್ರು.
ಒಳ್ಳೆ ಸಾಧಕರು. ಇವರು ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ಮಾಡಿದ್ದಾರೆ. ಜಯಲಕ್ಷ್ಮಿ, ಲಕ್ಷ್ಮೀದೇವಿಗೆ ಜಯ ಸಿಗುತ್ತೆ ಅಂತಹ ಧರ್ಮವನ್ನು ಅನುಷ್ಠಾನ ಮಾಡಲಿಕ್ಕೆ ಮಹಾಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವರು ಈಗ ಮಾತನಾಡ್ತಾರೆ, ಕೇಳೋಣ ಬನ್ನಿ.
ನನ್ನ ಹೆಸರು ಜಯಲಕ್ಷ್ಮಿ ಅಂತ. ನಮ್ಮೂರು ಬಂದು ಮಧುಗಿರಿ, ತುಮಕೂರು ಡಿಸ್ಟಿಕ್ಕು. ನಾವು ನಾನು ಒಮ್ಮೆ ಯೂಟ್ಯೂಬ್ ಚಾನಲ್ ನೋಡಬೇಕಾದ್ರೆ ವೆಂಕಟೇಶ್ ಆಚಾರ್ಯರ ಯೂಟ್ಯೂಬ್ ಚಾನಲ್ ನೋಡಿ ನಾವು ನಾಮಲೇಖನ ಪುಸ್ತಕಗಳನ್ನು ಬರೆಯಬೇಕೆಂಬ ಆಸೆ ಆಯಿತು. ವೆಂಕಟೇಶ್ ಆಚಾರ್ಯರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇವೆ. ನಾಮಲೇಖನವನ್ನು ವಾಟ್ಸಪ್ ಮೂಲಕ ತರಿಸಿಕೊಂಡು ಒಂದು ಲಕ್ಷ ಬಾರಿ ಒಂದು ಲಕ್ಷ ಬಾರಿ ಬರೆದು ಮುಗಿಸಿದೆವು. ನಮ್ಮ ನಾಮಲೇಖನ ಮಾಡಬೇಕಾದ್ರೆ ನಮ್ಮ ಬದುಕಿನಲ್ಲಿ ತುಂಬ ಬದಲಾವಣೆಗಳು ಆಯಿ ಬದಲಾವಣೆಗಳು ಮತ್ತು ಅನುಭವವಾಯಿತು. ನಮ್ಮ ಕುಟುಂಬಕ್ಕೆ ರಾಯರೇ ಎಲ್ಲ, ನಮ್ಮ ನಮಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ. ಮತ್ತು ನಮ್ಮ ಬದುಕಿನಲ್ಲಿ ರಾಯರು ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ಅದರಲ್ಲಿ ಒಂದನ್ನು ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಮೈದುನನ ಮಗ I C U ವಾರ್ಡಲ್ಲಿ ಇದ್ದ, ತುಂಬಾ ಹುಷಾರಿರಲಿಲ್ಲ. ಅವನಿಗೆ ಡಾಕ್ಟ್ರು ಕೋಮಾ ಸ್ಟೇಜಲ್ಲಿದ್ದ, ಡಾಕ್ಟ್ರು ಅವ್ರಿಗೆ ಭರವಸೆನೇ ಕೊಟ್ಟಿರಲಿಲ್ಲ. ನಾವು ರಾಯರ ನಂಬಿ ಮಂತ್ರಾಕ್ಷತೆ ತಗೊಂಡೋಗಿ ಅವನ ಅವನ ಬಳಿ ಇಟ್ವಿ. ಅವ್ನು ಬೆಳಗ್ಗೆ ಆಗೋಷ್ಟೊತ್ತರಲ್ಲಿ ಕಣ್ಬಿಟ್ಟು ಎಲ್ಲರನ್ನೂ ಮಾತಾಡಿಸಿ ಈಗ ಚೆನ್ನಾಗಿದ್ದಾನೆ. ಈ ಥರ ಅನೇಕ ನಮ್ಮ ಜೀವನದಲ್ಲಿ ಪವಾಡಗಳು ನಡೆದಿದ್ದಾವೆ. ಆದರೆ ಎಲ್ಲರಲ್ಲಿ ನಾನು ನನ್ನ ಕಳಕಳಿ ಪ್ರಾರ್ಥನೆ ಏನಂದರೆ, ಎಲ್ಲರೂ ನಾಮಲೇಖನ ಮಾಡಿ ನಿಮ್ಮ ಜೀವನದಲ್ಲಿ ನಿಮಗೆ ಅನುಭವ, ನಿಮ್ಮ ರಾಯರ ಪವಾಡ ಏನು ಅಂತ ನಿಮ್ಮ ಅನುಭವಕ್ಕೆ ಬರುತ್ತೆ. ದಯವಿಟ್ಟು ಎಲ್ಲರೂ ನಾಮಲೇಖನ ಮಾಡಿ. ಧನ್ಯವಾದಗಳು. ಕೃಷ್ಣಾರ್ಪಣಮಸ್ತು.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಜಯಲಕ್ಷ್ಮಿ ಅವರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ಮಾಡಿದ್ದಾರೆ. ಇವರಿಗೆ ನಮ್ಮ ಸಂಸ್ಥೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಿಂದ ಶ್ರೇಯಸ್ಸು ಪ್ರಾಪ್ತವಾಗಲಿ, ಆಯುಷ್ಯ ಆರೋಗ್ಯಗಳ ಜೊತೆಯಲ್ಲಿ ಗುರುರಾಯರ ಅನುಗ್ರಹವು ಹರಿದು ಬರಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ನೀವು ಕೂಡ ಶ್ರೀರಾಘವೇಂದ್ರ ಎಂಬ ನಾಮಲೇಖನದಲ್ಲಿ ತೊಡಗಿಕೊಳ್ಳಲು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಯಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.